ನೋಡಿ, ಒಂದ್ ಕಡೆ ಪಾಕ್ ಪರ ಘೋಷಣೆಯ ಟೆನ್ಷನ್, ಮತ್ತೊಂದು ಕಡೆ ರಾಮೇಶ್ವರಂ ಕೆಫೆಯ ಬಾಂಬ್ ಸ್ಫೋಟ ಪ್ರಕರಣ. ಎರಡೆರಡು ಪ್ರಕರಣ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಸವಾಲಾಗ್ತಾ ಇದೆ. ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಎಲ್ಲಾ ರೀತಿಯ ತಯಾರಿ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರಿಗೆ ದೊಡ್ಡ ಮಟ್ಟದ ಹಿನ್ನಡೆ. ಸಹಜವಾಗಿ ಎರಡೆರಡು ಪ್ರಕರಣ ಟೆನ್ಷನ್ ತಂದೊಟ್ಟಿದೆ ಸರ್ಕಾರಕ್ಕೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಲೋಕಸಭರದ ಹೊತ್ತಲೇ ಸಾಲು ಸಾಲು ಸಂಕಷ್ಟ, ಅಭ್ಯರ್ಥಿಗಳ ಆಯ್ಕೆ ಬಲಿ ಪಡೆದಿದೆ ಪಾಕ್ ಪರ ಘೋಷಣೆ. ಅಭ್ಯರ್ಥಿಗಳ ಆಯ್ಕೆ ಬಿಟ್ಟು ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗ್ತಾ ಇದೆ ಸರ್ಕಾರ ಅನ್ನೋದು ಬಹಳ ಸ್ಪಷ್ಟ. ನೋಡಿ, ಒಂದ್ ಕಡೆ ಬಿಜೆಪಿ ಎಲ್ಲಾ ರೀತಿಯ ತಯಾರಿ ಮಾಡ್ಕೊಳ್ತಾ ಇದೆ, ಮೊದಲ ಲಿಸ್ಟ್ ಅನ್ನ ಕೂಡ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಬಟ್ ಕಾಂಗ್ರೆಸ್ ಪಾಳ್ಯದಲ್ಲಿ ಇನ್ನೂ ಕೂಡ ಅಭ್ಯರ್ಥಿಗಳ ಆಯ್ಕೆಯ ಕಸರತ್ತು ನಡೀತಾ ಇದ್ದಂತ ಹೊತ್ತಲ್ಲೇ ಈಗ ಎರಡೆರಡು ಶಾಕ್ ಎದುರಾಗಿರೋದು. ಯಾಕೆ ಸರ್ಕಾರಕ್ಕೆ ಮುಜುಗರ ಅಂದ್ರೆ, ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿರೋದು, ಮತ್ತೊಂದು ಕಡೆ ಅದರ ಬೆನ್ನಿಗೆ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಆಯ್ತು. ಜನರ ಮನಸ್ಸಲ್ಲಿ ಎರಡು ಪ್ರಕರಣಗಳು ಕೂಡ ಹಾಗೆ ಉಳ್ಕೊಂಡಿದೆ. ಸರ್ಕಾರದ ಬಗ್ಗೆ ಬ್ಯಾಡ್ ಇಂಪ್ರೆಷನ್. ನೋಡಿ, ಎರಡೆರಡು ಟೆನ್ಷನ್, ಎಷ್ಟು ಮಟ್ಟಿಗೆ ಟೆನ್ಷನ್ ಆಗ್ತಾ ಇದೆ ಕಾಂಗ್ರೆಸ್ ನಾಯಕರಿಗೆ ಅಂದ್ರೆ, ಸುರ್ಜೇವಾಲಾ ಅವರು ದೆಹಲಿ ಫ್ಲೈಟ್ ಅನ್ನ ಕ್ಯಾನ್ಸಲ್ ಮಾಡ್ಕೊಂಡು ಬಂದಿದ್ದಾರೆ ಸಭೆ ಕಾರಣಕ್ಕಾಗಿ. ಸಭೆ ಮಾಡಬೇಕು, ಈ ಡ್ಯಾಮೇಜ್ ಹೇಗಪ್ಪ ಕಂಟ್ರೋಲ್ ಮಾಡೋದು, ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ತಯಾರಿ ಹೇಗಿರಬೇಕು, ಜನರ ಮನಸ್ಸಲ್ಲಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಯಾವ ರೀತಿ ಒಳ್ಳೆ ಇಂಪ್ರೆಷನ್ ಅನ್ನ ಕ್ರಿಯೇಟ್ ಮಾಡಬೇಕು, ಇದೆಲ್ಲದರ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ. ದೆಹಲಿ ಪ್ರವಾಸ ರದ್ದು ಮಾಡಿದ್ರು, ಹೋಟೆಲ್ಗೆ ವಾಪಸ್ ಹಾಕಿದ್ದಾರೆ ಸುರ್ಜೇವಾಲಾ ಅವರು. ತಡರಾತ್ರಿ ಸಿಎಂ ಡಿಸಿಎಂ ಜೊತೆ ಮೀಟಿಂಗ್ ಮಾಡಿದ್ದಾರೆ. ತಾಜ್ ವೆಸ್ಟರ್ನ್ ಹೋಟೆಲ್ನಲ್ಲಿ ಸಭೆಯಾಗಿದೆ. ಡ್ಯಾಮೇಜ್ ಕಂಟ್ರೋಲ್ಗೆ ಹರಸಾಹಸ ಪಡ್ತಿದ್ದಾರೆ ಕಾಂಗ್ರೆಸ್ ನಾಯಕರು. ಡ್ಯಾಮೇಜ್ ಕಂಟ್ರೋಲ್ ಬಳಿಕವೇ ಅಭ್ಯರ್ಥಿಗಳ ಆಯ್ಕೆ ಆಗುತ್ತೆ ಕಾಂಗ್ರೆಸ್ ಪಾಳ್ಯದಲ್ಲಿ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇರೋದು. ಸಹಜವಾಗಿ ಈ ಬೆಳವಣಿಗೆ ಆಗಲೇಬೇಕು, ಈಗ ಅನಿವಾರ್ಯ ಕೂಡ ಇದೆ ಕಾಂಗ್ರೆಸ್ ನಾಯಕರಿಗೆ. ಡ್ಯಾಮೇಜ್ ಕಂಟ್ರೋಲ್ ಆಗದೆ ಅಭ್ಯರ್ಥಿಗಳ ಘೋಷಣೆಯಾಗಿ ಚುನಾವಣಾ ಪ್ರಚಾರಕ್ಕೆ ಏನಾದ್ರೂ ಧುಮುಕಿ ಬಿಟ್ರೆ ಕಾಂಗ್ರೆಸ್ ನಾಯಕರು ಸಹಜವಾಗಿ ಹಿನ್ನಡೆ ಆಗೋ ಸಾಧ್ಯತೆ ಇದೆ. ಜನರಿಂದ ಮತವನ್ನ ನಿರೀಕ್ಷೆ ಮಾಡುವುದು ಕೂಡ ಬಹಳ ಕಷ್ಟ ಆಗ್ಬಿಡುತ್ತೆ ಕಾಂಗ್ರೆಸ್ ಪಾಳ್ಯಕ್ಕೆ. ಹಾಗಾಗಿ ಈ ಎರಡೂ ಡ್ಯಾಮೇಜ್ ಅನ್ನ ಹೇಗಪ್ಪ ಕಂಟ್ರೋಲ್ ಮಾಡೋದು, ಇದರಿಂದ ಹೇಗೆ ಆಚೆ ಬರೋದು, ಯಾವಾಗ ಅಭ್ಯರ್ಥಿಗಳ ಪಟ್ಟಿಯನ್ನ ಅನೌನ್ಸ್ ಮಾಡೋದು, ಇದೆಲ್ಲದರ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಬಸವರಾಜ್, ಚುನಾವಣಾ ಹೊಸ್ತಿಲಲ್ಲಿ ಕಾಂಗ್ರೆಸ್ಗೆ ಬಿಗ್ ಶಾಕ್, ಅದು ಕೂಡ ಎರಡೆರಡು ಶಾಕ್. ಹೇಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಾರೆ ಅಂತ ಸುರ್ಜೇವಾಲಾ ಅವರು ಫ್ಲೈಟ್ ಕ್ಯಾನ್ಸಲ್ ಮಾಡಿ ಬರೋ ಮಟ್ಟಿಗೆ ಟೆನ್ಷನ್ ಶುರುವಾಗಿದೆಯಾ ಕಾಂಗ್ರೆಸ್ ನಾಯಕರಿಗೆ?
ಖಂಡಿತ ಕೃತಿ, ಯಾಕಂದ್ರೆ ರಾಜ್ಯ ಸರ್ಕಾರ ತನ್ನ ಗ್ಯಾರಂಟಿ ಯೋಜನೆಗಳ ಮೂಲಕ ಲೋಕಸಭೆಯಲ್ಲಿ ಹೆಚ್ಚಿನ ಸ್ಥಾನವನ್ನ ಗೆಲ್ತವೆ, ಅಭ್ಯರ್ಥಿಗಳನ್ನ ಮುಂಚಿತವಾಗಿ ಆಯ್ಕೆ ಮಾಡ್ತೇವೆ, ಎಲ್ಲವೂ ಸುಲಲಿತವಾಗಿ ಆಗುತ್ತೆ, ಆ ಕಾರ್ಯಕರ್ತರು ಆಕ್ರೋಶಗೊಳ್ಳಲ್ಲ, ಎಲ್ಲವೂ ಕೂಡ ಆರಾಮವಾಗಿ ನಡೀತೆ ಅನ್ನುವಂಥದ್ದು ಲೆಕ್ಕಾಚಾರಗಳು ಕಾಂಗ್ರೆಸ್ ನಾಯಕರಲ್ಲಿತ್ತು. ಆದ್ರೆ ಸದ್ಯದ ಮಟ್ಟಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ದೊಡ್ಡ ದೊಡ್ಡ ಸವಾಲುಗಳು ಎದುರಾಗ್ತಾ ಇದ್ದಾವೆ. ಯಾಕಂದ್ರೆ ಕಳೆದ 9 ತಿಂಗಳಲ್ಲಿ ಎದುರಾಗದಂತ ಸವಾಲುಗಳು ಈಗ ಎದುರಾಗಿರ್ತಕ್ಕಂಥದ್ದು. ಅದು ಚುನಾವಣಾ ಹೊತ್ತಿನಲ್ಲಿ ಏನು ಪಾಕ್ ಪರ ಘೋಷಣೆ ಏನಿದೆ, ಆ ಪಾಕ್ ಪರ ಘೋಷಣೆ ಈ ರಾಜ್ಯ ಸರ್ಕಾರಕ್ಕೆ ಭಾರಿ ತಲೆನೋವಾಗಿ ಪರಿಣಾಮ ಆಗಿದೆ. ಅದರಲ್ಲೂ ಕಾಂಗ್ರೆಸ್ ಒಂದು ವಿಜಯೋತ್ಸವದಲ್ಲಿ ಈ ಒಂದು ಘೋಷಣೆ ಬಂದಿರೋ ಕಾರಣಕ್ಕಾಗಿ ಮೊದಲು ಅದನ್ನ ಸಮರ್ಥನೆ ಮಾಡ್ಕೊಳ್ಳುವಂತ ಕೆಲಸ ಆಯ್ತು. ಬಳಿಕ ಆ ವಿರೋಧ ಪಕ್ಷಗಳ ಒತ್ತಡಕ್ಕೆ ಪಡೆದು ಈಗ ಆರೋಪಿಗಳ ಬಂಧನ ಆಗಿದೆ. FSL ವರದಿ ಕೂಡ ಖಾಸಗಿ FSL ವರದಿ ಕೂಡ ಬಹಿರಂಗ ಆಗಿದೆ. ಹಾಗಾಗಿ ಸರ್ಕಾರದ FSL ವರದಿಯನ್ನ ಬಹಿರಂಗ ಪಡಿಸಬೇಕಾಗಿದೆ. ಒಂದು ವೇಳೆ ಸರ್ಕಾರದ FSL ವರದಿಯಲ್ಲಿ ದೃಢ ಆಗಿದೆ ಆದಲ್ಲಿ ರಾಜ್ಯ ಸರ್ಕಾರಕ್ಕೆ ಇನ್ನಷ್ಟು ಮುಜುಗರ ಆಗುತ್ತೆ. ಯಾಕಂದ್ರೆ ಇದನ್ನ ಸಮರ್ಥನೆಯನ್ನು ಮಾಡ್ಕೊತಾ ಇದ್ರೆ ಆ ತರ ಆಗಿಲ್ಲ ಅನ್ನುವಂಥದ್ದನ್ನ ಸಮರ್ಥನೆ ಮಾಡ್ಕೊತಾ ಇದ್ರು. ಅದು ಚುನಾವಣೆ ಹೊತ್ತಲ್ಲಿ ಈಗ ತಲೆನೋವಾಗಿ ಪರಿಣಮಿಸಿರುವಂತದ್ದು. ಮತ್ತೊಂದ್ ಕಡೆ ಬಾಂಬ್ ಬ್ಲಾಸ್ಟ್ ಪ್ರಕರಣ ಏನಿದೆ ಅದು ಕೂಡ ರಾಜ್ಯ ಸರ್ಕಾರಕ್ಕೆ ಇನ್ನೊಂದು ತಲೆನೋವಾಗಿರ್ತಕ್ಕಂಥದ್ದು. ಹೀಗಾಗಿ ಆ ಪಕ್ಷದ ಕೆಲಸವನ್ನು ಮಾಡೋಕೆ ಆಗ್ತಾ ಇಲ್ಲ ರಾಜ್ಯ ಸರ್ಕಾರಕ್ಕೆ, ಮತ್ತು ಆ ಅಭ್ಯರ್ಥಿಗಳ ಆಯ್ಕೆ ಮಾಡಕ್ ಆಗ್ತಾ ಇಲ್ಲ, ಆ ಮುಂದಿನ ಚುನಾವಣೆಗೆ ಸಿದ್ಧತೆ ಮಾಡಕ್ ಆಗ್ತಾ ಇಲ್ಲ. ಎಲ್ಲವೂ ಕೂಡ ಈ ಎರಡು ಪ್ರಕರಣಗಳು ನುಂಗಿ ಹಾಕಿರ್ತಕ್ಕಂಥದ್ದು. ಮತ್ತು ಅಭ್ಯರ್ಥಿಗಳನ್ನ ನಿನ್ನೆ ಫೈನಲ್ ಮಾಡಿ ದೆಹಲಿಗೆ ರವಾನಿಸಬೇಕಾಗಿತ್ತು ಪಟ್ಟಿ, ಆ ಪಟ್ಟಿ ಕೂಡ ಫೈನಲ್ ಆಗ್ತಾ ಇಲ್ಲ. ಹಾಗಾಗಿ ಒಂದು ಎರಡು ಡ್ಯಾಮೇಜ್ ಕಂಟ್ರೋಲ್ ಸಭೆಯನ್ನು ಮಾಡುವಂತ ಅನಿವಾರ್ಯತೆ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ. ಮತ್ತು ನಿನ್ನೆ ಸುರ್ಜೇವಾಲಾ ಅವರು ಕೂಡ ರಾತ್ರಿ ರಾತ್ರಿ ಫ್ಲೈಟ್ ಅನ್ನು ಕ್ಯಾನ್ಸಲ್ ಮಾಡ್ಕೊಂಡು ಬಂದು ಮತ್ತೆ ಸಭೆಯಲ್ಲಿ ಭಾಗವಹಿಸಿ ಮುಂದಿನ ನಡೆಗಳು ಹೇಗಿರ್ಬೇಕು ಮತ್ತು ಡ್ಯಾಮೇಜ್ ಕಂಟ್ರೋಲ್ ಯಾವ ರೀತಿ ಆಗ್ಬೇಕು ಮತ್ತು ಎಲ್ಲರೂ ಯಾವ ರೀತಿಯಾಗಿ ಆ ರಣತಂತ್ರವನ್ನು ಹೆಣಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಮೀಟಿಂಗ್ ಅನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರಕ್ಕೆ ಎರಡೆರಡು ದೊಡ್ಡ ಸವಾಲುಗಳು ಈಗ ಎದುರಾಗಿದ್ದಾವೆ. ಇದ್ರ ಹೊರತಾಗಿ ಕೂಡ ಮುಂದೆ ಪಕ್ಷ ಸಂಘಟನೆ ಆಗಬೇಕಾಗಿದೆ, ಲೋಕಸಭೆಗೆ ತಯಾರಿ ನಡೆಸಬೇಕಾಗಿದೆ. ಇದೆಲ್ಲವೂ ಯಾವ ರೀತಿ ಆಗುತ್ತೆ ಅನ್ನುವಂತ ಪ್ರಶ್ನಾರ್ಥಕ ಚಿಹ್ನೆ ರಾಜ್ಯ ಕಾಂಗ್ರೆಸ್ ನಾಯಕರಲ್ಲೂ ಇದೆ. ಯಾಕಂದ್ರೆ CM DCM ಇಬ್ಬರೇ ಎಲ್ಲದಕ್ಕೂ ಹೊಣೆಯನ್ನ ಹೊತ್ಕೊಂಡು ಈಗ ಕೆಲಸ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಮತ್ತು ಇಂತಹ ನಾಯಕರು ಕೂಡ ಒಂದಷ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಅದು ಪಕ್ಷಕ್ಕೆ ಡ್ಯಾಮೇಜ್ಗಳು ಮತ್ತಷ್ಟು ಮತ್ತಷ್ಟು ಹೆಚ್ಚಾಗ್ತಾ ಇದ್ದಾವೆ.
ಓಕೆ ಬಸವರಾಜ್,
ಹಾಗಾಗಿ ಎಲ್ಲವನ್ನೂ ಕೂಡ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕಾಗಿದೆ ಅನಿವಾರ್ಯತೆ ಇದೆ. ಈಗ ಅದಕ್ಕಾಗಿ ಮತ್ತೆ ಇವತ್ತು ಸಭೆ ಕೂಡ ನಡೆಯುವಂತ ಸಾಧ್ಯತೆಗಳಿದ್ದಾವೆ.
ಓಕೆ ಬಸವರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.